ಒಂದು ತಾಯಿಗೆ ಇದಕ್ಕಿಂತ ಹೆಚ್ಚು ಸಂತೋಷ ಇನ್ನೇನು ಬೇಕು ಅನಿಸುತ್ತೆ. ನನ್ನ ಮಗ ತನ್ನ ಬಾಳಲ್ಲಿ ತನ್ನ ಸಕ್ಸಸ್ಸನ್ನು ಕಾಣ್ತಾ ಇದ್ದಾನೆ, ಕಂಡಿದ್ದಾನೆ. ಅದಕ್ಕೆ ಬಹಳ ಶ್ರಮನೂ ಕೂಡ ಪಡ್ತಾ ಇದ್ದಾನೆ. ಮತ್ತು ಅವನೊಬ್ಬನೇ ಬೆಳೀತಾ ಇಲ್ಲ, ಸುತ್ತಮುತ್ತ ಇರೋ ಅವನ ಸಹೋದ್ಯೋಗಿಗಳನ್ನೆಲ್ಲ ಬೆಳೆಸ್ತಾ ಇದ್ದಾನೆ. ಹೀಗಾಗಿ ನನ್ನ ಮಗನ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಅಂಥವನ ಒಂದು ಮಗನ ಹೆತ್ತಿದ್ದೀನಲ್ಲ ಅಂತ ನನ್ನ ಬಗ್ಗೆ ನನಗೂ ಹೆಮ್ಮೆ ಇದೆ. ಲೋಕೇಶ್ ಅವ್ರು ಹೇಳ್ತಿದ್ರು ಒಂದೇ ಮಗು ಸಾಕು, ಒಂದೇ ಮಗು ಸಾಕು ಅಂತ. ಆದರೆ ನಾನು ಹಠ ಮಾಡಿ ಇನ್ನೊಂದು ಮಗನ ಹೆತ್ತಿದ್ದು ಕೂಡ ಸಾರ್ಥಕ ಆಯಿತು ಅಂತ ನನಗೀಗ ಅನ್ನಿಸ್ತಾ ಇದೆ. ಲೋಕೇಶ್ ಅವ್ರು ಇದ್ದಿದ್ರೆ ಅವ್ರಿಗೆ ಇವಾಗ ಚೆನ್ನಾಗಿ ರೇಗಿಸ್ತಾ ಇದ್ದೆ. ಸೊ ಅವ್ರ ಮೇಲೆಲ್ಲೋ ನೋಡಿಕೊಂಡು ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಲೋಕು, I did it ಅಂತ ಇನ್ನೇನು ಹೇಳೋದು. ಅವನು ಒಂದು ದೇಶಕ್ಕೆ ಆಗಲಿ ಅಥವಾ ಒಂದು ನಾಡಿಗೆ, ನಮ್ಮ ನಾಡಿಗೆ, ಕನ್ನಡ ನಾಡಿಗೆ ಒಂದು ಒಳ್ಳೆಯ ಪ್ರಜೆಯಾಗಿ ಬದುಕ್ತಾ ಇದ್ದಾನೆ. ಇದುವರೆಗೂ ಬದುಕಿದ್ದಾನೆ, ಮುಂದೆನೂ ಹಾಗೆ ಬದುಕುವಂಥ ಮನೋಸ್ಥಿತಿ ಅವನಲ್ಲಿ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಪ್ರತಿಯೊಬ್ಬ ತಾಯಿ ಬಯಸೋದು ಅಷ್ಟೇ, ದೇಶಕ್ಕೆ ನಮ್ಮ ಮಕ್ಕಳು ಒಳ್ಳೆ ಪ್ರಜೆಗಳಾಗಬೇಕು, ಇನ್ನೇನು ಬಯಸಲ್ಲ ಅವರಿಂದ, ಒಳ್ಳೆ ಪ್ರಜೆಗಳು. ಇವಾಗ ನಮ್ಮ ರಾಜ್ಯ ಆಗಲಿ, ದೇಶ ಆಗಲಿ, ನಮ್ಮ ಮಕ್ಕಳ ಒಂದು ಮನೋಸ್ಥಿತಿ ಆಗಲಿ ಯಾವ ಹಾದಿಲಿ ಹೋಗ್ತಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಎಲ್ಲ ಮಕ್ಕಳಲ್ಲೂ ಬೇಡ್ಕೋತೀನಿ, ಯಾರಿಗೂ ಹಾನಿ ಮಾಡಬೇಡಿ, ಒಳ್ಳೆ ಮಕ್ಕಳಾಗಿ ಬದುಕಿ, ನಿಮ್ಮ ಭವಿಷ್ಯ ನಿಜಕ್ಕೂ ಉಜ್ವಲ ಆಗಿರುತ್ತೆ. ಕಷ್ಟ ಇರುತ್ತೆ, ಕಷ್ಟ ಪಡದೆ ಯಾವುದೂ ಸಿಗೋದಿಲ್ಲ. ಆದರೆ ಅವ್ರೀಗ ನನ್ನಿಂದ ಏನು ಗಿಫ್ಟ್ಸ್ ಅಂತ ನಾನೇನು ಹೇಳಿ, ಒಳ್ಳೆ ಹಾರೈಕೆ ಸಿಕ್ತಮ್ಮ, ಇನ್ನೇನು ಕೊಡೋ ಶಕ್ತಿ ಇಲ್ಲ ನನಗೆ.